ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹ್ಯಾಂಗೆ ಅದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡಿರಿ. ನೋಡಿರಿ, ಇವತ್ತು ಇವತ್ತಿನ ಲಾಗ್ ಒಳಗೆ ನಾವು ಹೇಳತ್ತಿದ್ದಂದ್ರೆ, ನಮ್ಮಲ್ಲಿ ನಮ್ಮ ಕಾಲ್ನಿ ಒಳಗೆ ವಾರ ಐತ್ರಿ, ಮರಗಮ್ಮನ ಜಾತ್ರೆ ಅದ ರೀ. ಇಪ್ಪತ್ತೆರಡನೇ ತಾರೀಕಿಗೆ ಜಾತ್ರೆ ಅದ ರೀ. ಅದರ ಜಾತ್ರೆ ನಿಮಿತ್ತವಾಗಿ ನಮ್ಮಲ್ಲಿ ವಾರ ಮಾಡಕತ್ತೀವಿ ರೀ. ಮಾಡೋರು ಐದು ವಾರ ಮಾಡ್ತಾರೆ, ಇಲ್ಲ ಎರಡು ವಾರ ಮಾಡ್ತಾರೆ ರೀ. ನಾವು ಎರಡು ವಾರ ಮಾಡತ್ತೀವಿ ರೀ. ಇವತ್ತು ಮಂಗಳವಾರ ಮಂಗಳವಾರ ಹಿಡ್ದೇವು ನೋಡಿರಿ. ಅದಕ್ಕೆ ಇವತ್ತು ರೊಟ್ಟಿ ಚಪಾತಿ ಏನೂ ಮಾಡಂಗಿಲ್ಲ ಅಂತ ಹೇಳಿ ಇಡ್ಲಿ ಹಾಕೀನಿ ರೀ. ಅದಕ್ಕೆ ಇಡ್ಲಿ ಹಾಕಿದ್ರೆ ಮುಂಜಾನೆ ಇವರು ಡಬ್ಬಿ ಒಯ್ಯೋರು ಇರ್ತಾರೆ, ಹುಡುಗರು ಸಾಲಿಗೆ ಹೋಗ್ತಾವೆ ಅಂಥೇಳಿ ಇವತ್ತು ನಾಷ್ಟ ಹಾಕಿದ್ದೆ ರೀ. ಅದಕ್ಕೆ ಮುಂಜಾನೆ ನೋಡಿರಿ ಭಾಳ ಅವಸರ ಆಗಿಬಿಡ್ತೈತಿ ಎದ್ದ ತಕ್ಷಣ ರೀ. ಎಂಟು ಗಂಟೆ ಅನ್ನೋದಕ್ಕೆ ಎಲ್ಲರೂ ಹೋಗಬೇಕಲ್ಲ, ಹಿಂಗಾಗಿ ಸ್ವಲ್ಪ ಭಾಳ ಗಡಿಬಿಡಿ ಆಗ್ತೈತಿ. ಅದಕ್ಕೆ ಅವ್ರಿಷ್ಟು ಇಡ್ಲಿ ಹಾಕಾಕತ್ತೀನಿ ಮುಂಜಾನೆ ಎದ್ದ ತಕ್ಷಣ. ಚಟ್ನಿ ಅದಕ್ಕೆಲ್ಲ ಸಜ್ಜು ಮಾಡಿ ಕೊಬ್ಬರಿ ಅದೆಲ್ಲ ಹುರ್ಕೊಂಡು ರಾತ್ರಿನೇ ಇಟ್ಕೊಂಡಿದ್ದೆ. ಈಗ ಚಟ್ನಿ ಹಾಕ್ಲಕತ್ತೀನಿ ರೀ. ಇದಿಷ್ಟು ಚಟ್ನಿ ಹಾಕ್ಕೊಂಡು ಪಾನೆ ಅಂಕರ್ ಹೊಡ್ಯಕ್ಕೆ ಬರಂಗಿಲ್ಲ, ರಾತ್ರಿನ ಪಾನೆ ಹೊಡೆದಿಟ್ಟಿರ್ತೇನೆ ರೀ. ಇದಿಷ್ಟು ಚಟ್ನಿ ಎಲ್ಲ ಪಾನೆ ಕೊಡ್ತೇನೆ ರೀ. ಈಗ ಪಾನೆಗೆ ಅಂದ್ರೆ ರಾತ್ರಿನ ಕೊಟ್ಟು ಇಟ್ಟಿರ್ತೀವಲ್ಲ, ಪಾನೆ ಹೊಡ್ಯಂಗಿಲ್ಲ ಇವತ್ತು. ಅದಕ್ಕೆ ಸಾಂಬಾರಿಗೆ ಇಷ್ಟು ಚಟ್ನಿ ಇಟ್ಟು ಎರಡು ಬೇರೆ ತೆಗ್ದೀನಿ. ಅದರೊಳಗೆ ಇದನ್ನು ಮಿಕ್ಸ್ ಮಾಡಿ ನೋಡಿರಿ. ಚಟ್ನಿ ಅಂತೂ ಈಗ ರೆಡಿ ಆತ್ರಿ, ಮುಗ್ದಂಗೆ ಆಯ್ತು ಚಟ್ನಿ. ಇನ್ನು ಇಡ್ಲಿನೂ ಬೇಯ್ದಿರ್ತಾವೆ, ಹತ್ರನೂ ಏನು ತೆಗೆದು ನೋಡ್ತೇನೆ ರೀ. ಚಟ್ನಿ ರೆಡಿ ಆಗೈತೆ ನೋಡಿರಿ, ರೆಡಿ ಚಟ್ನಿ ರೆಡಿ ನೋಡಿರಿ. ಇನ್ನು ಅದನ್ನು ತೆಗೆದು ನೋಡ ಬೆಂದಿರ್ತಾವೆ ರೀ, ಅವನು ಬೆಂದಾವು. ಇನ್ನು ಹತ್ರನೂ ತೆಗಿಬೇಕು ರೀ. ತೆಗೆದು ಆ ಕಡೆ ಇಷ್ಟು ಎಲ್ಲರಿಗೂ ಅಜ್ಜ ಅಜ್ಜಿಗೆ ಅದನ್ನು ಕೊಡ್ಬೇಕು ರೀ ಆ ಕಡೆ, ಅಂದ್ರೆ ನಮ್ಮ ಅತ್ತೆ ಮಾವರಿಗೆ ರೀ. ಆಮೇಲೆ ಹುಡುಗರಿಗೆ ಎಲ್ಲ ಕೊಟ್ಟು ಆಮೇಲೆ ನೀವಂತ ಎಷ್ಟು ಫಾಸ್ಟ್ ಮಾಡಿದ್ರೂ ಮತ್ತೆ ಲೇಟ ಆಗ್ತೈತೆ ರೀ. ಹಂಗೆ ಗಡಿಬಿಡಿ ಮಾಡಿ ಆದಷ್ಟು ಮತ್ತು ಜಲ್ದಿನೇ ಎಚ್ಚರ ಒಂದು ಆಗಲಿಲ್ಲ ರೀ. ಆರೂವರೆಗೆ ಎದ್ದೆ, ಈಗ ಸ್ವಲ್ಪ ಲೇಟ್ ಆಯ್ತು ರೀ. ಆದರೂ ಆದರೂ ಜಲ್ದಿ ನಂದು ಅದ್ರಾಗಿದು ಇಡ್ಲಿ ಪಾತ್ರೆ ಇಪ್ಪತ್ನಾಲ್ಕು ಇಡ್ಲಿ ಒಮ್ಮೆ ಆಗಿಬಿಡ್ತಾವೆ ರೀ. ಆರು ಸಾಚೆ ಅದಲ್ಲ, ಅದೊಂದು ನನ್ನ ಟೈಮಿಂಗ್ ಭಾಳ ಸೇವ್ ಆಗ್ತೈತೆ ರೀ. ಹಿಂಗಾಗಿ ನನಗೆ ಭಾಳ ಹೆಲ್ಪ್ ಆಕೈತಿ ಇದೊಂದು. ಒಮ್ಮೆ ಇಪ್ಪತ್ನಾಲ್ಕು ಇಡ್ಲಿ ಆಗಿಬಿಡ್ತಾವೆ ನೋಡಿರಿ. ಮೂರು ಮಂದಿ ಬೇಡ, ನಾಲ್ಕು ಮಂದಿ ನಾಷ್ಟ ಒಮ್ಮೆ ಆಗ್ಬಿಡ್ತೈತೆ ರೀ. ಹಿಂಗಾಗಿ ನನಗೆ ಈಜಿ ಆಗ್ತೈತೆ, ಒಂದು ಸ್ವಲ್ಪ ಅವಸರ ಆಗ್ಬಿಡ್ತೈತೆ ರೀ. ಒಂದಿಟ್ಟು ಅದನ್ನ ಕಡೆ ಹಚ್ಚಿ ಏನರ ಕೆಲಸ ಮಾಡಿದ್ರೂ ಒಮ್ಮೆ ಮೂರು ನಾಲ್ಕು ಮಂದಿ ನಾಷ್ಟ ಆ ಕಡೆ ಚಟ್ನಿ ಸಾಂಬಾರೆಲ್ಲ ರೆಡಿಯಾಗಿರ್ತೈತಿ. ನಾನು ಆಮೇಲೆ ಸಾಂಬಾರು ಮಾಡಿದ್ರೆ ಆಯ್ತು ಅಂತ ಹೇಳಿ ಬಿಟ್ಟೀನಿ ರೀ. ಚಟ್ನಿ ಇಡ್ಲಿ ಅಷ್ಟೇ ಈಗ ತಿಂದು ಹೋಗ್ತಾರಂತ ಹೇಳಿ ಮತ್ತು ಮಧ್ಯಾಹ್ನ ಹಾಕಿದ್ರೆ ಆಯ್ತತ್ತ ಅವ್ರಿಗೆ ಇಷ್ಟೆಲ್ಲ ಹಚ್ಚಿ ಕೊಟ್ಟೆ, ಅವರು ತಿಂದರು ರೀ. ತಿಂದು ಕಾಲೇಜ್ಗೆ ಸ್ಕೂಲ್ಗೆ ಹೋಗೋರೆಲ್ಲ ಹೋದ್ರು ನೋಡಿರಿ. ತಿಂದು ಹೋದರು. ಇನ್ನು ನಮ್ಮ ಪೂಜೆ ಸಜ್ಜು ಮಾಡೋದ್ರಿ. ಇನ್ನು ಬೇವಿನ ತಪ್ಲ ಹರ್ಕೊಂಬಂದು ನಾ ಅದನ್ನೆಲ್ಲ ಸಜ್ಜು ಮಾಡ್ಕೊಳತ್ತೀನಿ ರೀ. ಇನ್ನು ಸ್ನಾನಕ್ಕೆ ಹೋಕ್ಕೀನಿ. ಹೋಗೋಕ್ಕಿಂತ ಮುಂಚೆ ರೆಡಿ ಮಾಡಿದೆ ಸಾರಿಂದು.
ಇನ್ನು ಸ್ನಾನ ಮಾಡಿ ಬಂದು ಹಚ್ಚಿ ನೋಡಿರಿ. ಈ ಕಡೆ ಅನ್ನಕ್ಕೆ ಇಟ್ಟೇನಿ ರೀ. ದೇವರಿಗೆ ಮೊಸರನ್ನ ಒಯ್ಬೇಕಲ್ಲ, ಅದಕ್ಕೆ ಅನ್ನಕ್ಕೆ ಇಟ್ಟೇನಿ ರೀ. ಈ ಕಡೆ ಸಾಂಬಾರಿಗೆ ಅಂತೇಳಿ ಬ್ಯಾಳೆ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಿಟ್ಟೆ. ಇಟ್ಟು ಈ ಕಡೆ ಸಾಂಬಾರ್ದಾಯಿತು, ಈ ಕಡೆ ಅನ್ನಕ್ಕಿಟ್ಟೆ. ಇಟ್ಟು ನಾ ಪೂಜೆದೆಲ್ಲ ಸಜ್ಜು ಮಾಡ್ಕೊಂಡು ನೀರು ಹಾಕಿಟ್ಟೆ ಪೂಜೆದ್ದು. ಅದ್ರೊಳಗೆ ಬೇವಿನ ತಪ್ಪಲ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಬೇವಿನ ತಪ್ಪಲ ಹಾಕ್ಕೊಂಡೆ ರೀ. ಹಾಕಿ ಫಸ್ಟ್ ಜಗಲಿ ಮ್ಯಾಲೆ ನೀರು ಎಲ್ಲ ಇದು ಮಾಡಿ ತೋರಿಸಿ ಇಟ್ಕೊಂಡು, ಆದರೂ ನಂದು ಲೇಟ್ ಆಯ್ತು, ಭಾಳ ಗಡಿಬಿಡಿ ಆಯ್ತು ಸ್ವಲ್ಪ ಮುಂಜಾನೆ ಎಲ್ಲರೂ ಹೋಗಿರ್ತಾರೆ, ನಂದು ಲೇಟ್ ಆಯ್ತು ಅಂಥೇಳಿ ಒಟ್ಟು ಸಜ್ಜು ಮಾಡಿಕೊಂಡು ನೀರದೆಲ್ಲ ಹಾಕಿಟ್ಕೊಂಡು ಮತ್ತೆ ಇಷ್ಟೆಲ್ಲ ರೆಡಿ ಮಾಡಿ ಜಗಲಿ ಮೇಲೆಲ್ಲ ರೆಡಿ ಮಾಡಿ ಇಟ್ಟು ಅನ್ನೋದಕ್ಕೆ ಆ ಕಡೆ ಎಲ್ಲ ನೈವೇದ್ಯ ಆಗಿರ್ತದೆ ರೀ. ಆ ಕಡೆಲ್ಲ ನೈವೇದ್ಯನೂ ರೆಡಿ ಆಯ್ತು ರೀ. ಫಸ್ಟ್ ಮನೆ ದೇವ್ ಮನೆ ಜಗಲಿಗೆ ಹಿಡಿಬೇಕಲ್ಲ ರೀ, ಮನೆ ದೇವ್ರದ ಫಸ್ಟ್ ನೈವೇದ್ಯ ಹಿಡಿದು ಮನ್ಯಾಗ ಜಗಲಿಗೆ ಜಗಲಿ ಮೇಲೆ ನೈವೇದ್ಯ ಹಿಡ್ಕೊಂಡ್ರಿ ಆಮೇಲೆ ಎಲ್ಲ ದೇವ್ರಿಗೆ ಹೋಗೋದು ನೋಡಿರಿ. ಇನ್ನು ಇನ್ನು ಆಯ್ತು ನೋಡಿರಿ, ನೀವು ಅಂತ ಎಲ್ಲ ದೇವ್ರಿಗೆ ಹೋಗಿ ಬರ್ತೀವಿ ರೀ. ಇನ್ನು ಹೋಗಿ ಬರ್ತೀವಿ ಸಾವಕಾಶ. ಇನ್ನು ಮನ್ಯಾಂದೆಲ್ಲ ಆಯಿತು, ನೀವು ಅಂತ ಹೊಂಟೀವಿ ನೋಡಿರಿ. ಇನ್ನು ಹೋದೀವಿ ಅಂದ್ರೆ ಎಲ್ಲ ದೇವ್ರು ಮುಗಿಸ್ಕೊಂಡು ಬರ್ತೀವಿ ರೀ. ಹೊರಗಮ್ಮಗೆ ಬಂದೀವಿ ನೋಡಿರಿ.
Welcome to my channel ರೀ. ಇವಾಗ ನಾ ಮರಗಮ್ಮನ ಜಾತ್ರೆ ಮಹೋತ್ಸವ ಆಗಿ ನಮ್ಮ ಓಣಿ ಒಳಗೆ ಇದು ಇಟ್ಕೊಂಡಿವ್ರಿ, ವಾರ ಇಟ್ಕೊಂಡಿವ್ರಿ. ಮಂಗಳವಾರ ಒಂದು ಇಟ್ಕೊಂಡು ಶುಕ್ರವಾರ ಮುಗಿಸ್ತೀವಿ ರೀ. ಅವತ್ತೆಲ್ಲ ಇದು ಮಾಡಿ ಬೆಳಗ್ಗೆ ಹಾಕಿ ಎಲ್ಲ ಮುಗಿಸ್ತೀವಿ. ಇವತ್ತು ನಾವು ಮರಗಮ್ಮಗೆ ಹೊಂಟೀವಿ ಮತ್ತು ಹನುಮಂದ್ರಿಗೆ ಹೋಗೋ ನಮ್ಮ ಕಾಲೋನಿ ಒಳಗೆ ಭಾಳ ದೇವ್ರು ಅದಾವ ರೀ, ಮುಗಿಸ್ಕೊಂಡು ಬರ್ತೀವಿ ರೀ. ಬಾಯ್
ಬಾಯ್. ಬಂದೇವು ನೋಡ್ರಿ, ಈಗ ಮರಗಮ್ಮನ ದೇವಸ್ಥಾನಕ್ಕೆ ಬಂದೀವಿ ರೀ. ಪಾದಗಟ್ಟೆ ರೀ ಇದು. ಪಾದಗಟ್ಟೆಗೆಲ್ಲ ಬೇವಿನ ತಪ್ಪಲ ನೀರೆಲ್ಲ ಹಾಕಿ ಅಲ್ಲೆಲ್ಲ ನಮಸ್ಕಾರ ಮಾಡಿ ಇನ್ನು ಒಳಗೆ ಹೋಗ್ತೀವಿ ರೀ. ಇನ್ನು ಒಳಗೆ ಗುಡಿಯಾಗ ಒಳಗೆ ಹೋದ್ರೆ ಎಲ್ಲರೂ ಭೇಟಿಯಾಕಾರ ನೋಡ್ರಿ, ಅಲ್ಲಿ ಎಲ್ಲರೂ ತೋರಿಸ್ತಾನೆ ರೀ. ನಾವೆಲ್ಲ ನಮಸ್ಕಾರ ಮಾಡಿ ಪೂಜೆ ಮಾಡೋದಕ್ಕನ ಆಲ್ರೆಡಿನೂ ಕೆಲವೊಬ್ರು ಬಂದಿದ್ದರು, ಆಮೇಲೂ ಬಂದರು ರೀ. ಅಷ್ಟರು ಎಲ್ಲ ಪೂಜೆ ಅದು ಮಾಡಿ ನಮಸ್ಕಾರ ಮಾಡಿ ಮತ್ತು ಮುಂದೆ ಹಂಗೆ ಹನುಮಾನ್ ದೇವ್ರಿಗೆ ಹೋಗ್ತೀವಿ ರೀ ನೆಕ್ಸ್ಟ್. ಎಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲರಿಗೆ ಭೇಟಿಯಾಗೆಲ್ಲ ಮಾಡಿ ಹೋಗ್ತೀನಿ, ತೋರಿಸ್ತೇನೆ ರೀ ಈಗ. ಇದು ನಮ್ಮಲ್ಲಿ ಶಕ್ತಿ ದೇವತೆ ರೀ, ನಮ್ಮ ಕಾಲೋನಿಯ ಒಂದು ಶಕ್ತಿ ದೇವತೆ. ಏನೇ ಆದರೂ ನಮ್ಮ ಕಾಲೋನಿ ಒಳಗೆ ನಮ್ಮ ದೇವಿ ಶಕ್ತಿ ಭಾಳ ಐತ್ರಿ ಯಾವಾಗೂ.
ರೀ ಫಸ್ಟ್ನೇ ವಾರ ಮಾ ಶುಕ್ರವಾರ ಹಿಂಗೆ ಕೊಡೋಣ್ರಿ.
ವಾರ ಹಿಡ್ದೇವ್ರಿ ನಾವು. ಹಾ ರೀ.
ಜಲ್ದಿ ಮಾಡಿರಿ ಎಲ್ಲ.
ಎಲ್ಲ ಆಗೈತಿ.
ನಮ್ಮ ಮರಗಮ್ಮನ ಗುಡಿ ರೀ, ನಮ್ಮ ಕಾಲನಿ ಮರಗಮ್ಮನ ಗುಡಿ ನೋಡ್ರಿ. ನಾವು ಜಾತ್ರೆ ಐತಲ್ಲ, ಜಾತ್ರೆ ಮುಂಚೆನೆ ಒಂದ್ ಎರಡು ವಾರ ಮಾಡ್ತೀವಿ. ಮಂಗಳವಾರ ಶುಕ್ರವಾರ ಮುಗಿಸ್ತೀವಿ ನೋಡ್ರಿ. ನೋಡ್ರಿ ಎಲ್ಲಾರು ನೀರು ಹಾಕಿ ದೇವ್ರಿಗೆಲ್ಲ ಇದು ಮಾಡ್ತೀವಿ. ಹಲೋ ಹಾಯ್, ಬರ್ರಿ ಬರ್ರಿ ಎಲ್ಲಾರು ಬರ್ರಿ ಜಲ್ದಿ. ಆಯ್ ಜಾನು, ಏ ಜಾನು ಬರ್ಲಾಗ, ಏ ಜಾನು ಶಂಬಕ್ ಬಂದಿ ಅಮ್ಮ, ಶಂಬಕ್ ಬಂದಿ, ಆಶಾ ಈಗ ಬಂದಿ, ದೇವ್ರಿಗೆ ಬಂದ್ರೆ ಹಾ ಮತ್ತ ಹ್ಞೂ ನೋಡ್ರಿ ಹಂಗೈತೆ ಅದು.
ಹಾ ದೇವ್ರ.
ಬರ್ರಿ ಜಲ್ದಿ ಬಂದಿರ್ಲಿ ಎಲ್ಲಾರು. ಯಾರಿಗೆ ಏ ಬರ್ರಿ ಎಲ್ಲಾರು ಅಲ್ಲೇ ನೋಡ್ರಿ ಸ್ವಲ್ಪ ಬರ್ತಕರ್ ನೋಡ್ರಿ ಅಲ್ಲೇ ಅಲ್ಲೇ ನೋಡ್ರಿ ಸ್ವಲ್ಪ. ಏ ರಜಕ್ಕ ನೋಡಿಲ್ಲ, ಹಾ ನೋಡ್ರಿ, ನಿಂದ್ರಿ ಎಲ್ಲಾರು. ಏ ಜಾನು ನೋಡಿಲ್ಲಿ, ಅದೇ ಅಲ್ಲೇ ಫೋಟೋ ಕ್ಲಿಕ್ ಮಾಡ್ತಾರೆ ಇವರೆಲ್ಲಾರು. ನಮ್ಮ ಓಣಿ ಸ್ವಸ್ತಾರ ಹೆಣ್ಮಕ್ಳು ಅದಾರ ಅದ್ರೊಳಗ. ಆದ್ರೂ ಗ್ಯಾಂಗ್ ಇಲ್ಲ ಇಲ್ಲ, ಸ್ವಸ್ತಾರ ಹೆಚ್ಚದ. ಯಾಕ್ರಿ? ಅಲ್ರಿ ಹೆಣ್ಮಕ್ಳು ಇದ್ರೊಳಗ ಎಷ್ಟ್ ಮಂದಿ ಅದೀರಿ? ಇಬ್ರು ಅದೀರಿ. ಸ್ವಸ್ತಾರ ಮೂರ್ ನಾಲ್ಕು ಮಂದಿ ಅದೀವ್ರಿ ನಾವು. ಹಾ ರೀ, ಆದ್ರೆ ಈ ಸಲ ಹೆಚ್ಚು ಮೆಜಾರಿಟಿ ಸಸ್ತಾರ್ದ ಅದ್ರಿ. ನಮ್ ದೇವಿ ನಮ್ಮ ಅಲ್ಲಿ ದೇವ್ರಿಗೆ ಹೆಣ್ಮಕ್ಳು ಬಿಡಂಗಿಲ್ಲ ಅಂತ ಹೇಳ್ತಾಳ್ರಿ ಮರಗಮ್ಮ. ನಾಳೆ ನಾವ್ ಇನ್ನ ಜಾತ್ರೆ ದಿವಸ ತೋರಿಸ್ತೀವ್ರಿ ಅವ್ರದಿಂದ ಎಲ್ಲ ಹ್ಯಾಂಗ್ ತಯಾರು ಮಾಡ್ತಾರಲ್ಲ ಅನ್ನೋದು. ಮತ್ತೆ ಮುಂದಿನ ಇದ್ರ ತೋರಿಸ್ತೀನಿ. ಬಾಯ್.
ಮತ್ತು ಇವರು ಭಾರತಿ ಅಕ್ಕರು ಬಂದಿದ್ರಲ್ಲ, ಮತ್ತು ಅವರು ಅಷ್ಟು ಪೂಜೆ ಮಾಡಿದ್ರು ರೀ. ಅವರು ಪೂಜೆ ಮಾಡೋ ತನಕ ಹಂಗೆ ನಾವು ಪ್ರದಕ್ಷಿಣೆ ಹಾಕಿ ಸ್ವಲ್ಪ ಹೊತ್ತು ಅಲ್ಲೇ ಕೂತು ಅವ್ರು ಪೂಜೆ ಮಾಡೋ ತನಕ ಒಂದು ಸ್ವಲ್ಪ ಫೋಟೋ ತಕ್ಕೊಂಡು ಹೋದ್ರೆ ಆಯ್ತು ಅಂತ ಹೇಳಿ ಹಂಗೆ ಕೂತೀವಿ ರೀ. ಹಂಗೆ ಕೂಡನ ಒಬ್ರು ಒಬ್ಬರು ಬರಾಕತ್ತಾರೆ ರೀ. ಹಂಗೆ ಎಲ್ಲ ಮಂದಿ ಬರತ್ತಾರೆ ಓಣ್ಯಾಗಿಂದು. ಸ್ವಲ್ಪ ಹಂಗೆ ಅಲ್ಲೇ ವಿಡಿಯೋ ಮಾಡ್ಕೊಂಡೀವಿ. ಮಾಡಿಕೊಂಡು ನಮ್ಮ ಭಾಳ ದೇವಿದು ಶಕ್ತಿ ಐತ್ರಿ ಇಲ್ಲಿ. ಆ ದೇವಿ ಪವಾಡದಿಂದ ನಾವು ಭಾಳ ಸುರಕ್ಷಿತವಾಗಿ ಅಂಥ ಕರೋನಾ ಆದ್ರೂ ನಮ್ಮ ಕಾಲ್ನಿ ಮಾತ್ರ ಭಾಳ ಸುರಕ್ಷತೆ ಐತ್ರಿ. ಯಾವುದೂ ನಮ್ಮ ಕಾಲ್ನಿಗೆ ಒಂದು ಒಂದು ಯಾವುದೂ ಇಫೆಕ್ಟ್ ಆಗಿದ್ದಿಲ್ಲ ರೀ. ಭಾಳ ಆರಾಮಿದ್ದೀವಿ ನಾವು. ಅದಕ್ಕೆ ದೇವಿ ಕೃಪೆದಿಂದ ನಾವು ಎಲ್ಲರೂ ಭಾಳ ಆರಾಮದೀವಿ ನೋಡಿರಿ. ಶಕ್ತಿ ದೇವತೆ ಅಂತ ಹೇಳಕ್ಕೆ ಒಂದು ಇದು ರೀ ನಮಗೆ ಹೆಮ್ಮೆ ನೋಡಿರಿ.
ಈಗ ಬಂದ್ರಿ?
ಹಾಂ ರೀ.
ಹಾ ರೀ, ಬರ್ರಿ. ಹಾಯ್ ನೋಡ್ರಿ.
ಹಾಂ ರೀ, ಆತ್ರಿ.
ನೆಕ್ಸ್ಟ್ ಅಲ್ಲಿಂದ ಮರಗಮ್ಮನ ದೇವಸ್ಥಾನದಿಂದ ಹನುಮಾನ್ ದೇವ್ರ ಗುಡಿಗೆ ಬಂದೇವು ನೋಡ್ರಿ. ಇಲ್ಲಿ ಹನುಮಾನ್ ದೇವ್ರ ಗುಡಿಗೆಲ್ಲ ನಮಸ್ಕಾರ ಮಾಡಿ
ಏನು ಹೇಳ್ತೀರೇನ್ರಿ ರಜಕ್ಕ, ವಾರದ್ದೇನ್ರಿ? ಹನುಮಾನ್ ದೇವ್ರ ಗುಡಿ ರೀ ಇದು. ಹಾಂ ರೀ, ಇದು ಮೊದಲೇ ವಾರ ಅಲ್ರಿ? ಹಾಂ ರೀ, ಎರಡು ವಾರ ಮಾಡ್ತೀವಿ. ಜಾತ್ರೆ ಅಂದದ ರೀ ಇಪ್ಪತ್ತೆರಡನೇ ತಾರೀಕಿಗೆ. ಹಾಂ ರೀ, ಹಾಂ ರೀ, ಅವತ್ತು ಫುಲ್ ಮಾಡೋಣ್ರಿ. ಬಾ ಅವಿ.
ಅಲ್ಲಿ ಮುಗಿಸ್ಕೊಂಡು ಬಂದು ಇಲ್ಲಿ ಹನುಮಾನ್ ದೇವ್ರಿಗೆ ಇದು ಎಲ್ಲ ಇಲ್ಲಿನೂ ಬೇವಿನ ತಪ್ಪಲ ನೀರು ಎಲ್ಲ ಹಾಕಿ ನೆಕ್ಸ್ಟ್ ಮಲ್ಲಯ್ಯನ ಗುಡಿಗೆ ಹೋಗೋದಂತ ತೋರಿಸ್ತೇನೆ ರೀ. ಆಮೇಲೆ ಮತ್ತು ಮಲ್ಲಯ್ಯನ ಗುಡಿದಿಂದ ನಾವು ಮತ್ತು ನಾಗಪ್ಪನ ಗುಡಿಗೆ ಹೋಗ್ತೀವಿ. ಅದು ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೇನೆ. ಲಾಂಗ್ ಆದ್ರೆ ನೀವು ಬೇಸ್ರ ಮಾಡ್ಕೋತೀರಿ. ಸ್ಕಿಪ್ ಮಾಡಲ್ದ ನೋಡಿರಿ ಪ್ಲೀಸ್. ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನೀವು ಇಷ್ಟು ಇಲ್ಲಿ ತನಕ ನನಗೆ ಹೆಚ್ಚೆಚ್ಚು ಇಲ್ಲಿ ತನಕ ತೊಗೊಂಬಂದಿರಿ.
ನಮ್ಮ ಮರಗಮ್ಮ ಗುಡಿ ಜಾತ್ರೆ ಸಂಬಂಧ ವಾರ ಮಾಡತ್ತೀವ್ರಿ. ಇದು ಫಸ್ಟ್ನೇ ವಾರ, ಎರಡನೇ ವಾರ ಶುಕ್ರವಾರ ಮುಗಿತೈತಿ. ಇದು ಯಾಕೆ ಲೇಟ್ ಆಗೈತಿ? ಅದು ಎರಡನೇ ವಾರ ಅದು. ಎರಡನೇ ವಾರ ಹಾಕ್ತೀವಲ್ಲ ರಜಕ್ಕ?
ಅಲ್ಲಿ ಹನುಮಾನ್ ದೇವ್ರ ಗುಡಿ ಮುಗ್ಸ್ಕೊಂಬರೋದಕ್ಕೆ ಅವರು ಐನೂರು ಭೇಟಿ ಆದ್ರು ನೋಡಿರಿ. ಅವ್ರಿಗೆ ಈಗ ಮರಮ್ಮಗೆ ಹೊಂಟಾರಿ. ನಾವು ಎಲ್ಲ ಹನುಮಾನ್ ದೇವರು ಮರ್ಗಮ್ಮ ಮುಗಿಸ್ಕೊಂಡು ಮಲ್ಲಿಗೆ ಬರತ್ತೀವಿ ರೀ. ಅವರು ಹಂಗೆ ಭೇಟಿ ಆದ್ರಲ್ಲಿ ಅವ್ರ ಕಡೆ ಮರಗಮ್ಮಗೆ ಹೋದ್ರೆ ನಾವು ಮಲ್ಲಿಗೆ ಬಂದೇವು ನೋಡಿರಿ. ಮಲ್ಲಯ್ಯ ಅಂದ್ರೆ ಬಸವಣ್ಣನ ಪಾದಗಟ್ಟೆ ಅಂತೀವಿ ರೀ ಇದು. ಇದು ಪಾ ಇಲ್ಲಿ ಪಾದಗಟ್ಟೆಗೆ ಬಂದು ಇಲ್ಲಿ ಎಲ್ಲ ನೀರು ಹಾಕಿ ಎಲ್ಲ ದೇವ್ರಿಗೆ ನಿವಾಂತ ಪೂಜೆ ಮಾಡಿ ಮನ್ಯಾಗ ಅಂಕರ ಎಲ್ಲ ಮುಗ್ಸ್ಕೊಂಬಂದಿದ್ದೇವೆ ರೀ. ನಿಶಿಂತಿತ್ತು, ಆರಾಮ ಎಲ್ಲ ದೇವ್ರಿಗೆ ಮುಗಿಸ್ಕೊಂಡೀವಿ ರೀ. ಮುಗಿಸ್ಕೊಂಡು ಇಲ್ಲಿ ಆಮೇಲೆ ಮತ್ತೆ ನೆಕ್ಸ್ಟ್ ನಾಗಪ್ಪನ ಗುಡಿ ಒಂದು ಐತ್ರಿ, ಆಮೇಲೆ ಹೋಗ್ತೀವಿ. ಅದನ್ನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಇಲ್ಲಿ ಭಾಳ ಲಾಂಗ್ ಆಗ್ತೈತಿ. ಅದನ್ನೊಂದು ಅಲ್ಲಿ ಹೆಂಗೆ ಹೆಂಗೆ ಹೋದೀವಿ, ಅಲ್ಲಿ ಹೋಗೋ ಸ್ಥಳ ಹೆಂಗೆ ಐತಿ ಸ್ತ ಒಟ್ಟು ನಿಮಗೆ ಅಲ್ಲಿ ತೋರಿಸ್ತೀವಿ. ಅಂಥದ್ರಾಗೂ ನಾವು ಬಿಡಂಗಿಲ್ಲ, ದೇವ್ರಿಗೆ ಹೋಗ್ತೀವಿ. ಒಂದು ಫ್ಯಾಕ್ಟ್ರಿ ಒಳಗೆ ಬರ್ತೈತೆ ಅದು. ಇಲ್ಲೆಲ್ಲ ನಮಸ್ಕಾರ ಮಾಡಿದೀವಿ ರೀ ದೇವ್ರಿಗೆ. ದೇವ್ರಿಗೆ ನಮಸ್ಕಾರ ಮಾಡಿ ಇನ್ನು ಮತ್ತು ಮುಂದಿನ ವಿಡಿಯೋದಾಗ ತೋರಿಸ್ತೀನಿ ರೀ. Thank you, thank you ರೀ ಎಲ್ಲರೂ ವಾಚ್ ಮಾಡಿದ್ದಕ್ಕೆ ಧನ್ಯವಾದ.